ಜೇನುಕಲ್ಲಮ್ಮ ಅಂದರೆ ಆವತ್ತಿನ ಕಾಲದಲ್ಲಿ ಈ ದೇವರ ಹೆಸರನ್ನು ಹೇಳಲಿಕ್ಕೆ ಬರ್ತಿರಲಿಲ್ಲ. ಇದಕ್ಕೆ ರೋಡ್ ಇರಲಿಲ್ಲ, ಲೈಟ್ ಇರಲಿಲ್ಲ, ರೋಡ್ ಇರಲಿಲ್ಲ, ಇಲ್ಲಿ ಬೆಳಕಿರಲಿಲ್ಲ. ಅರಣ್ಯ ಇದು ಪಶ್ಚಿಮ ಘಟ್ಟದ ಅಭಯಾರಣ್ಯದಲ್ಲಿ ಸೇರಿರ್ತಕ್ಕಂಥ ದೇವಸ್ಥಾನ. ಹಾಗಿರಬೇಕಾದ್ರೆ ಇದಕ್ಕೆ ಈ ಹೆಸರು ಹೇಳೋಕ್ಕೆ ಗೊತ್ತಿರಲಿಲ್ಲ. ರೇಣುಕಾ ದುರ್ಗಾ ಪರಮೇಶ್ವರಿ ಅಂತ ಜನರಿಗೆ ಹೇಳಕ್ಕೆ ಬರ್ತಿರಲಿಲ್ಲ. ಹಾಗಾಗಿ ಅವ್ರೇನು ಮಾಡ್ತಿದ್ರು, ಅಮ್ಮನವರು ಅನ್ನೋದು ಗೊತ್ತಿತ್ತು. ಇದು ಹಾಗಾಗಿ ಈ ದೇವಸ್ಥಾನ ಕಲ್ಲಿಂದು, ಇದಕ್ಕೆ ಯಾವ ಪಿಲ್ಲರು ಕಂಬ ಏನೂ ಇಲ್ಲ, ಇದಕ್ಕೆ ಯಾವ ಇಂಜಿನಿಯರ್ ಸಹ ಇಲ್ಲ. ಇದು ಹೇಗಿದೆ ಅಂದರೆ ಇದು ಅವಳೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಜೇನುಗಳು ಕಟ್ತಾ ಇದ್ವು ಬೇಸಿಗೆ ಕಾಲದಲ್ಲಿ. ಆ ಟೈಮ್ನಲ್ಲಿ ಭಕ್ತಾದಿಗಳು ಬಂದಾಗ ಏನಾದ್ರು ಮೈಲಿಗೆ ಮುಚ್ಚೆಟ್ಟು ಆಗಿದ್ದರೆ ಅಂಥ ಭಕ್ತಾದಿಗಳಿಗೆ ಹೊಡಿತಾ ಇದ್ವು. ಹಾಗಾಗಿ ಜೇನು ಕಲ್ಲು ಅಮ್ಮ, ಜೇನುಕಲ್ಲಮ್ಮ ಅಂತ ವಾಡಿಕೆ ಹೆಸರು. ಇದು ರೇಣುಕಾ ದುರ್ಗಾ ಪರಮೇಶ್ವರಿ ಅಂತ ಇಲ್ಲಿ ಪೂಜೆ ಗೀಜೆ ಎಲ್ಲ ನಡೀತಕ್ಕಂಥದ್ದು. ಇದರ ಮೂಲ ಸ್ಥಾನ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಬೆಟ್ಟ, ಆ ಬೆಟ್ಟದಲ್ಲಿ ಈ ದೇವರು ಇರ್ತಕ್ಕಂಥದ್ದು. ಹಿಂದೆ ಜಾತ್ರೆ ನವರಾತ್ರೆ ಜಾತ್ರೆ ನವರಾತ್ರೆ ಎಲ್ಲವೂ ನಡೀತಾ ಇತ್ತು ಅಂಥೇಳಿ ಇರ್ತಕ್ಕಂಥದ್ದು. ಇಲ್ಲಿ ಧಾರ್ಮಿಕ ನಿಯಮಗಳಿಗೆ ಉಲ್ಲಂಘನೆ ಆದರೆ ದೇವರು ಆ ಜಾಗ ಬಿಟ್ಟು ಹೋಗ್ತದೆ ಅಂತಕ್ಕಂಥ ಪ್ರತೀತಿ ಇತ್ತು. ಆ ಕಾರಣಕ್ಕೋಸ್ಕರವಾಗಿ ಮೂಲ ಸ್ಥಾನದಿಂದ ಗೊತ್ತಿಲ್ಲದೆ ಭಕ್ತಾದಿಗಳು ಹೋಗಿ ಅಲ್ಲಿ ಬರಬೇಕಾದ್ರೆ ಭಕ್ತಾದಿಗಳಿಗೆ ತೊಂದರೆ ಆಗುತ್ತೆ, ಆಗ ಆ ಜಾಗ ಮಲಿನವಾಗುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಅಮ್ಮನವರು ಅಲ್ಲಿಂದ ಹೊರಟುಬಿಟ್ಟು ಮಧ್ಯದಲ್ಲಿ ಇವೆರಡರ ಬೆಟ್ಟಕ್ಕೂ ಮಧ್ಯದಲ್ಲಿ ಒಂದು ಕೊಳ ಇದೆ, ಆ ಕೊಳದಲ್ಲಿ ಸ್ನಾನ ಮಾಡಿಬಿಟ್ಟು ಆ ನಂತರದಲ್ಲಿ ಜಾಗ ಹುಡುಕ್ತಾ ಬರಬೇಕಾದ್ರೆ ಈ ಜಾಗ ನನಗೆ ಒಳ್ಳೆಯದು ಅಂಥೇಳಿ, ಯಾಕೆ ಅಂತ ಹೇಳಿದರೆ ಮಗ ಪರಶುರಾಮ ಇಲ್ಲಿ ಕೂತು ತಪಸ್ಸು ಮಾಡಿರ್ತಕ್ಕಂಥ ಗುಹೆನೂ ಇದೆ. ಆ ನಂತರದಲ್ಲಿ ಅವರ ಗಂಡ ಜಮದಗ್ನಿ, ಪರಶುರಾಮನ ಅಪ್ಪ ಜಮದಗ್ನಿ ಕೂತು ತಪಸ್ಸು ಮಾಡಿರ್ತಕ್ಕಂಥ ಗುಹೆ ಇದೆ. ಇದರ ವಾಹನ ಹುಲಿ, ಹುಲಿ ಗುಹೆನೂ ಮೇಲ್ಗಡೆ ಇದೆ. ಆ ನಂತರದಲ್ಲಿ ಇಲ್ಲಿ ರೇಣುಕಾ ದುರ್ಗಾ ಪರಮೇಶ್ವರಿ ಈ ಬಂಡೆಯನ್ನು ಸೀಳಿಬಿಟ್ಟು, ಒಳಗಡೆ ಸೀಳಿಬಿಟ್ಟು ಇಲ್ಲಿ ಹಿಂದ್ಗಡೆಯಲ್ಲಿ ಉದ್ಭವವಾಗಿರ್ತಕ್ಕಂಥದ್ದು. ಇದು ವರ್ಷಕ್ಕೊಂದು ಸರಿ ಜಾತ್ರೆ ಅಂತ ನಡೆಸ್ತೀವಿ. ಭಾದ್ರಪದ ಶುದ್ಧ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಜಾತ್ರೆ ಅಂತ ನಡೀತದೆ. ಆ ನಂತರದಲ್ಲಿ ಮತ್ತೆ ಪುನಃ ಪ್ರತಿಷ್ಠಾಪನೆ ಆಗಿಬಿಟ್ಟು ಶರನ್ನವರಾತ್ರಿ 9 ದಿವಸ ನಡೀತದೆ. ಮತ್ತು ವಿಜಯದಶಮಿ ದಿವಸ ಚಂಡಿಕಾ ಹೋಮಗಳು ಸಹ ಇರ್ತದೆ ಆ ದೇವರಿಗೆ ಪ್ರೀತಿಯಾಗಿ. ಈಗ ರೇಣುಕಾ ದುರ್ಗಾ ಪರಮೇಶ್ವರಿ ಅಂಥೇಳಿ ಈ ದೇವರನ್ನು ಈ ವರ್ಷಕ್ಕೊಂದು ಸರಿ ಜಾತ್ರೆಯಲ್ಲಿ ಪ್ರಾರಂಭ ಮಾಡಿ ಆ ವಿಜಯದಶಮಿಯವರಿಗೆ ಇದನ್ನು ಪೂಜೆಯನ್ನು ಮಾಡ್ತೀವಿ. ಇಲ್ಲಿ ಸಕಲ ಭಕ್ತರ ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ತಕ್ಕಂಥ ಶಕ್ತಿ ಅವಳಿಗೆ, ಆ ತಾಯಿಗೆ ಇದೆ. ಅದರಿಂದ ಭಕ್ತರು ಬರ್ತಾರೆ.